Hi everyone, welcome back to the new vlog. So ಅದೇ ಕಂಟಿನ್ಯೂ ಆಗ್ಯದ ಲಾಸ್ಟ್ ವ್ಲಾಗೇ ಇದು. ಹತ್ರನೇ ಇದ್ದೀವಿ ಇಲ್ಲೇ, ಬೋಟಿಂಗ್ ಹತ್ರನೇ. ಈ ಕಡೆಯಿಂದ ಹೋಗ್ಬೇಕಂತ ಫ್ರಂಟ್ ಸೈಡಿಂದ, ನಾ ಬ್ಯಾಕ್ ಸೈಡಿಂದ ತೋರ್ಸಕತ್ತೀನಿ ನಿಮ್ಗೆ. ಭಾಳ ಭಾಳ ಚಲೋ ಅದ. ಹಿಂದೆಲ್ಲ ಸೀನ್ರಿ ಮಸ್ತ್ ಅದ. ಅಲ್ಲಿ ರೂಮ್ಸ್ ಅವ, ಕೆಳಗೆ ಶಾಪ್ ಅದ, ಇಲ್ಲೊಂದು ಹೋಟೆಲ್ ಅದ, ಇಲ್ಲಿ ಬೋಟಿಂಗ್ ಅದ ಈ ಕಡೆ. ಎಲ್ಲ ಎಲ್ಲ ಹತ್ರನೇ ವೇರ್ ಹೌಸು.
ಕೂಸ್ ಇದ್ದವ್ರನ್ನಾಗೆ
ಊಟ ಲೇಡೀಸ್ ಡೀಪ್ ಡಿಸ್ಕಷನ್ ನಡೀತಾ ಇದೆ ಇಲ್ಲಿ. ಕಾಫಿ ಬಂತು, ಬಿಸಿ ಬಿಸಿ ಕಾಫಿ. ಕಾಫಿ ಜೊತೆ ಬನ್ಸ್, ವಿಚಿತ್ರ ಕಾಂಬಿನೇಷನ್. ಅಲ್ಲಿಂದ ಬಂದೀವಿ ಈಗ. ಎಷ್ಟು ಚಲೋ ಅದ ನೋಡ್ರಿ ಎಲ್ಲ. ನಮ್ಮ ಕಡೆ ಹಿಂಗೆ ನೋಡಕ ಸಿಗದೆ ಅಪರೂಪ. ಇವೆಲ್ಲ ನೀರು ಎಳಿತಾವಂತಿನ್ನ ಬೈಲಿಗತ್ತಾರ. ಆಲ್ರೆಡಿ 10 ಗಂಟೆ ಆಲಕ್ ಬಂದದ ಈಗ.
నెట్వర్క్
ಇಷ್ಟು ಲೇಟ್ ಮಾಡಬಾರ್ದಿತ್ತು, ಬಟ್ ಎಲ್ಲರದು ಆಗತ್ತನ ಅಂತ ಸ್ವಲ್ಪ ಆತದೆ ಎಲ್ಲ ಜೊತೆಗೆ ಬಂದಾಗ.
నిన్న మీరు ఒకసారి నాకు చెప్పుండుంటే పంపించారా అని అడుగుంటుంటే నాకేమో గుర్తుండలేమో, కూడా మర్చిపోయినా.
ಇಬ್ರು ಮೂವರು ಬಂದ್ರೆ ಅಷ್ಟು ಅನ್ಸಲ್ಲ, ನಾಲ್ಕೈದು ಜನ ಬಂದ್ರೆ ಅನ್ಸಲ್ಲ. ನಾವು 14 ಜನ ಇದ್ದೀವಲ್ಲ, ಅಷ್ಟು ಜನ ರೆಡಿ ಆಗ್ಲಕ್ಕ ಸ್ವಲ್ಪ ಟೈಮ್ ಹಿಡಿತದ.
సరే సరే.
ಹಂಗಾಗಿ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬರಬೇಕಾಗಿತ್ತು. ನನಗೂ ಫುಲ್ ಟಯರ್ಡ್ ಆಗಿತ್ತು ನೀನು, ಅದಕ್ಕೆ ಬರೋಕ್ಕಾಗಲಿಲ್ಲ. ಎಷ್ಟು ಬ್ಯೂಟಿಫುಲ್ ವ್ಯೂ ಅದ ಇಲ್ಲಿಂದ. ಬೋಟಿಂಗ್ ಅದೆಲ್ಲ ಮಸ್ತ್ ಅದ. ಎಷ್ಟು ವೆರೈಟಿ ಬೋಟ್ ಅವ.
నేను ಏನು ಹೇಳಿದ್ದೆ?
ಏನು ಹೇಳಿದ್ರಿ?
ಈಗ ಇದರ ಹೋಗಿ ಬರತ್ತ ನನಗೆ ಬೇರೆ ಟೀ ಶರ್ಟ್ ತೊಗೊಂಬ ಅಂತ ಹೇಳಿದ್ನಿ.
ನಾ ಕಳಿಸ್ಲಿಲ್ಲ ಯಾರ ಕಲೆ. ಬೋಟಿಂಗ್ ಹೋಗ್ಲಕ್ಕ ರೆಡಿ ಆಗಿವಿ ಈಗ. ಹುಡುಗರು ಫುಲ್ ಎಕ್ಸೈಟ್ಮೆಂಟ್.
ಅವ ನೀ ಹಂಗೆ ಒಬ್ಬ ಹೋಗ್ಬೇಡ ಹನಿ.
ಈ ಬೋಟ ಬುಕ್ ಮಾಡ್ಯಾರಂತ, ಅದ್ರಾಗ ಹೋಗಿ ಕೂಡ್ಬೇಕು ಈಗ.
ಅವ್ರು ಹಂಗೆ ಅರ ಅಜ್ಜಿ ತಾತ ಮಾತು ಕೇಳಲ್ಲ, ದುಡಿಬೇಕು.
ಭಾಳ ಸಿಟ್ಟಿಗೆ ಬಂದಾರ ಬೆಳಗ್ಗೆಯಿಂದ ಎಲ್ಲರೂ ಕರ್ಲಿಕತ್ತಾರ. ಜಲ್ದಿ ಸ್ವಲ್ಪ ಲೇಟ್ ಆಯ್ತು ಬರ್ಲಕ್ಕ. ಹಂಗಾಗಿ ಅಷ್ಟು ಮಂದಿ ಫುಲ್ ಗಂಡಸರೆಲ್ಲ ಗರಂ ಆಗ್ಬಿಟ್ರ, ಏನು ಹೆಣ್ಮಕ್ಳ ಮುಗಿಯಲೆ ಅಂತ ಹೇಳಿ.
ಸೆಲ್ಫಿ ತಗೋ, ಫೋಟೋ ತೆಗಿ.
ಮಮ್ಮಿ, ನಿಮ್ ಚಾನಲ್ ಹಿಟ್ಟಮ್ ಹಿಟ್ಟಾಗತ್ ಮಮ್ಮಿ.
ಆ ಬೂಟ್ ಎಷ್ಟು ಚಂದ ಅದ. ಯಾಕಪ್ಪ?
ಸರ್ನು ಹಾಯ್ ಮಾಡ್ತಾರೆ ಕ್ಯಾಮ್ರಾದಾಗ.
ಹಾಯ್. ನಮ್ಮ ವಿಹಾನು ಹಾಯ್ ಮಾಡ್ಲಕತ್ತಾನ ಎಲ್ಲರಿಗೆ ಸಬ್ಸ್ಕ್ರೈಬರಿಗೆ. Hi baby. ಎಷ್ಟು ಚಂದ ಅದ ನೋಡಿ ಈಗ ಬೋಟ್.
ಅಲ್ಲಿ ಹೋಗಿ ನಿಲ್ರಿ ಮಮ್ಮಿ, ನಾ ಸೆಲ್ಫಿ ತಗೋ.
ಅವರು ಲೇಟೆಸ್ಟ್ ಇದ್ರಾಗ ಮಾಡಿಫೈ ಮಾಡ್ಯಾರಲ್ಲ.
ಅಲ್ಲಿಂದಲ್ಲ ಬಾ,
ಹೋಗಾರ.
ಮಸ್ತ ನೋಡ್ಲಿಕ್ಕೆ ಬೋಟ್.
ಮತ್ತೆ ಅದಕ್ಕೆ ಸುಲಿತಾರ.
ಅಲ್ಲ, ಈಗ ನಾಲ್ಕು ಮಂದಿ ಮತ್ತ.
ಅಲ್ಲ, ಒಳಗಡೆ ಮಾಮ ನೀವು ಹೋಗ್ರಿ ಮೊದಲು, ನೀವು ಇಲ್ಲಿಂದ ಜಂಪ್ ಮಾಡ್ರಿ.
ಏ ಬ್ಯಾಡಪ್ಪ. ಸುಭಾಷ್ ಹೊಂಟಾರ, ನಿಂದ್ರಿ, ಹಿಡಿತಾರ.
ಹಾ,
ನಾ ಅಲ್ಲಿ ಕೊಡ್ತೀನಿ.
ಅದ.
ಬರ್ರಿ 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 ಬರ್ರಿ.
ಹೋಗ್ರಿ ಹೋಗ್ರಿ ಹೋಗ್ರಿ, ಒಬ್ಬೊಬ್ರು ಹೋಗ್ರಿ.
ಬರ್ರಿ.
ಆಯ್ತಾಯ್ತು.
ಅಪ್ಪ ಇಲ್ಲಿ ಕಾಯಕ್ ಹೆಂಗಿಲ್ಲ.
ಈ ಕಡೆ ಹಿಡಿ. ಹಾ, ಹಿಡಿ, ಮ್ಯಾಲೆ ಹಿಡೀನಿ. ಹಾ, ಒಮ್ಮೆಲೆ ಕಾಲ್ ಕೆಳಗೆ ಇಡಬಾರ್ದು, ಅಲ್ಲಿ ಇಡ್ಬೇಕು ಮ್ಯಾಲೆ.
ಹಾಯ್ ಬಾಯ್ ಟಾಟಾ.
ನೀವೇನ್ ಮಾಡ್ರಿ, ಮ್ಯಾಲೆ ಇಡ್ರಿ, ಮೊದ್ಲು ಅದ್ರ ಮ್ಯಾಲೆ ಕಾಲ್ ಇಡ್ರಿ.
ಅಲ್ಲಿ ಕುತ್ಕೋಬೋದ?
ಎಲ್ಲ ಕಡೆ ಕೂತ್ಕೋಬಹುದು, ಕೂತ್ಕೊಳ್ಳ.
ಅಪ್ಪ ಚಪ್ಪಲ್ ಹಾಕ್ಬಿಟ್ರಿ.
ಅಲ್ಲ, ನಾ ಇಲ್ಲಿ ಇವ್ರಿಗೆ ಹೇಳ್ತಾತಿಲ್ವಾ? ಮೊದ್ಲು ಅವ್ನ ಕಾಲ್ ಕೆಳಗೆ ಇಡ್ರಿ. ಹಾ, ಈ ಕಡೆ ಇಡ್ರಿ ಇದ್ರ ಮ್ಯಾಲ. ಹಾ.
ಸಿಗಿ ಬಿತ್ತದ ಕೂದ್ಲಿಗೆ.
ಬರ್ರಿ ಬರ್ರಿ ಬರ್ರಿ. Last last boat. Madam Victoria ವರ್ಷ. ಇಂಗ್ಲೆಂಡಿನ ಎಲ್ಜಿ ಬರೋದಿಲ್ಲ, ಇಲ್ಲಿ ಹೋಗ್ಬೇಕು ಇಲ್ಲಿ.
ಸರಿ, ನಮ್ಮ ಪಾಳಿನ ಈಗ. ಬೆಳಗ್ಗೆನೆ ಬೋಟಿಂಗ್ ಅದ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಈ ಡ್ರೆಸ್ ಹಾಕೊಂಬಂದಿವಿ. ಆ್ಯಕ್ಚುಲಿ ಇದು ಬೀಚಿಗೆ ಹೋಗೋತಿ ಹಾಕೋಬೇಕು ಅನ್ಕೊಂಡಿದ್ದೀವಿ, ಅದೇ ಹಾಕೊಂಡು ನಿಂತ್ಬಿಟ್ಟಿವಿ ಬೀಚಿಗೆ ಹೋಗ್ತೀವಂತ. ಆಮೇಲೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಯ್ತು. ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ಟೈಮ್ ಆಯ್ತು ಅಂತೇಳಿ ಹಂಗೆ ಅದೇ ಡ್ರೆಸ್ ಮೇಲೆ ಬಂದಿವಿ. ಫೋಟೋಸ್ ಎಲ್ಲ ಅದ್ರ ಮೇಲೆ ತಗೊಂಡಂಗಾಯ್ತು. ಸ್ವಲ್ಪ ಬೇಜಾರು ಆಯಿತು, ಏನು ಮಾಡೋಕ್ಕಾಗಲ್ಲ.
9, 10, 11, 12, 13, 14.
ನೀವು ನೋಡ್ಕೊಳ್ಳಿ, ಎಲ್ಲೆಲ್ಲ ಕೂತ್ಕೊಂಡ್ರೆ ಓಕೆನಾ? ಇಲ್ಲ, ಇವರು ನಮ್ಮ ಇಂಗ್ಲೆಂಡಿಂದ ಬಂದಿದ್ದಾರೆ. ಇವರು ಒಂದ್ ಕಡೆ ಕೂತ್ಕೊಂಡ್ರೆ ಭಾರ ಆಗುತ್ತೆ.
ಸಪ್ನ ಇಲ್ವಾ ಈಗ?
ನೀವಲ್ಲ.
ಇಲ್ವಾ?
ನೀವು ಆರಾಮಾಗಿ ಕುಂಡ್ರಿ.
ಕಾಕ ಮೆಲ್ಲಗಡಿರಿ.
ಸ್ಟಾರ್ಟ್.
ಮತ್ತೆ ಅದಕ್ಕೆ ಡೈರೆಕ್ಷನ್
ಬೀಳ್ತಾನ.
ಇಬ್ಬರು ಇದ್ದಾರಲ್ಲ ಬಚ್ಚ.
Don't worry.
ಚಾಚಿ ಅವ ಇಲ್ಲಿ ಬರ್ತಾ.
ಫೋಟೋ ತೆಗೀರಿ.
ಸಮರ್ ಬರ್ತಾವ್ರಿ ಹಲ್ಲ.
ಸ್ವಲ್ಪ ಸ್ಲೋ ಮಾಡಿ ಹೇಳಿ ನಮ್ಗೆ ಇದು ಏನು ಅಂತ. ಸ್ವಲ್ಪ ಇಲ್ಲಿಂದ ಸ್ಲೋ ಮಾಡಿ ಫೋಟೋ ತೆಗೆಯೋಣ.
ವಾವ್.
ನೋಡಯ್ಯ, ನಿಲ್ಲ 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 ನಿಲ್ಲ.
ಸ್ವಲ್ಪ ಡೀಪ್ ಇರ್ಬೇಕು, ಆರಾಮ್.
ವಾವ್.
Honey, we can swim here.
ಹಾ, ನೀವು ಬರ್ರಿ, ನಾವು ನಿಂದಿರ್ತೀವಿ.
ಇಲ್ಲ, ಮುಳುಗೋದಿಲ್ಲ, ಮುಳುಗಿದ್ರೆ ಟ್ರೀ ಹಿಡ್ಕೊಂಡ್ ಬಿಡ್ಬೇಕು.
ಬರ್ರಿ ವರ್ಷ. ಸ್ವಲ್ಪ ಫೇಸ್ ಹಿಂಗಾಗ್ಬೇಕು.
ಯಾರಿಗೂ ಏನೂ ಆಗ್ಲಿಲ್ಲ, ಅದೇ ಸಂತೋಷಕರ ಸುದ್ದಿ.
ಈಗ ಯಾರು ನಿಂದಿರ್ತ ಪಟ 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 ನಿಂದಿರ್ಬೇಕು, ಸಾಕ ಪಟ ಫೋಟೋ ತಗೋಬೇಕು.
ಏ ಹರ್ಷ.
ಹಾ.
ಇನ್ನೊಂದು ರೌಂಡ್ ಹೋಲತ್ತೀವಿ ಫೋಟೋ ಸಲುವಾಗಿ ಸ್ಪೆಷಲಿ. ಆ ಫೋಟೋ ತಕೊಂಡಂಗೆ ಆಗಿಲ್ಲ ಹಂಗಂತೇಳಿ ಇನ್ನೊಂದು ರೌಂಡ್ ಅದ್ರ ಸಲುವಾಗಿ ಎಕ್ಸ್ಟ್ರಾ ಕೊಟ್ಟು ಹೊಂಟೀವಿ. ಸೀನ್ರಿ ಮಾತ್ರ ಮಸ್ತ್ ಅದ. ಸೀನ್ರಿ ನೋಡಕ್ಕೆ ಇನ್ನೊಂದ್ಸಲ ಹೊಂಟಿವಿ ಮತ್ತೊಂದ್ಸಲ.
ಎಲ್ಲಾರು ಫೋಟೋ ತೆಕ್ಕೊಂತ ಕೂಡ್ಬ್ಯಾಡ್ರಿ ನೀವು ಹೋರಲ್ಲಿ.
Later.
ಆಯ್ತು, ಚೆಕ್ಔಟ್ ಮಾಡ್ಕೊಂಡು ಹೊಂಟೀವಿ ಈಗ ಹೋಮ್ ಸ್ಟೇಲಿಂದ. ಬೀಚಿಗೆ ಹೋಗ್ಬೇಕು, ಬೀಚ್ನಾಗ ಆಟ ಆಡ್ಬೇಕು ಸ್ವಲ್ಪ ಹೊತ್ತು ಮಕ್ಳಿಗೆಲ್ಲ ಕರ್ಕೊಂಡತ್ತೆ ಬೀಚ್ ಸಲುವಾಗಿ ಹೊಂಟೀವಿ ಈಗ. ಹಾದ್ಯಾಗೆಲ್ಲ ಟಿಫನ್ ಸಿಕ್ಕ್ರ ಮಾಡಿ ಹೋಗ್ತೀವಿ, ಇಲ್ಲಾಂದ್ರೆ ನೋಡ್ಬೇಕು ಏನಾಯ್ತು ಅಂತ. ಸಮ್ಮು ಬಿಸ್ಕೆಟ್ ಕೊಡ್ಲಕತ್ತಲ್ಲ, ಬಿಸ್ಕೆಟ್ ಪಾರ್ಟಿ ನಡ್ದ.